ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಶ್ರೀರಾಮನು ಚೂಡಾಮಣಿಯನ್ನು ಕಂಡಾಗ ತಂ ತು ದೃಷ್ಟ್ವಾ ಮಣಿಶ್ರೇಷ್ಠಂ ರಾಘವಶೋಕಕರ್ಷಿತಃ ನೇತ್ರಾಭ್ಯಾಮಶ್ರುಪೂರ್ಣಾಭ್ಯಂ ಸುಗ್ರೀವಮಿದಮಬ್ರವೀತ್. ಯಥೈವ ಧೇನುಸ್ರವತಿ ಸ್ನೇಹಾದ್ವತ್ಸಸ್ಯ ವತ್ಸಲಾ ತಥಾ ಮಾ ತಥಾ ಮಮಾಪಿ ಹೃದಯಂ ಮಣಿಶ್ರೇಷ್ಠಸ್ಯ ದರ್ಶನಾತ್. ಚೂಡಾಮಣಿಯನ್ನು ಕಂಡಾಗ ರಾಮನು ಸುಗ್ರೀವನಿಗೆ ಹೇಳಿದ ಮಾತು. ಆ ಶ್ರೇಷ್ಠವಾದ ಚೂಡಾಮಣಿಯನ್ನು ಕಂಡಾಗ ಶೋಕದಿಂದ ತುಂಬಿದ ಶ್ರೀರಾಮನು ತನ್ನ ಎರಡೂ ಕಣ್ಣುಗಳಲ್ಲಿ ತುಂಬಿಕೊಂಡ ನೀರಿನಿಂದ ಸುಗ್ರೀವನಿಗೆ ಹೀಗೆ ಹೇಳಿದನು. ಹೇಗೆ ಹಸುವು ತನ್ನ ಕರುವಿನ ಮೇಲಿನ ಪ್ರೀತಿಯಿಂದ ಸ್ರವಿಸುತ್ತದೆಯೋ ಅದರಂತೆ ಎಲೈ ಸುಗ್ರೀವನೇ, ನನ್ನ ಹೃದಯವೂ ಕೂಡ ಈ ರತ್ನಮಣಿಯನ್ನು ನೋಡಿದ ಕೂಡಲೇ ಸೀತೆಯ ವಿಷಯಕ್ಕೆ ಕರಗುತ್ತಿದೆ, ಪ್ರೀತಿಯಿಂದ ತುಂಬಿರುತ್ತದೆ. ಆಂಜನೇಯನು ರಾವಣನನ್ನು ಕಂಡು ಅವನೊಂದಿಗೆ ಮಾತನಾಡಿ ಅವನಿಗೆ ಶ್ರೀರಾಮನ ಪ್ರಭಾವವನ್ನು ತಿಳಿಸಿ ಬುದ್ಧಿವಾದವನ್ನು ಹೇಳಿದ್ದಾನೆ. ಸೀತಾದೇವಿಗೆ ನಮಸ್ಕಾರವನ್ನು ಮಾಡಿ ಸೀತಾದೇವಿಯ ಆಶೀರ್ವಾದಗಳನ್ನು ಪಡೆದುಕೊಂಡು ಸೀತಾದೇವಿಯಿಂದ ಚೂಡಾಮಣಿಯನ್ನು ಸ್ವೀಕರಿಸಿ ಆಂಜನೇಯನು ಸಮುದ್ರವನ್ನು ದಾಟಿಕೊಂಡು ವಾಪಸ್ಸು ಬಂದು ಶ್ರೀರಾಮನಿಗೂ ಸುಗ್ರೀವನಿಗೂ ಎಲ್ಲ ವಿಚಾರಗಳನ್ನು ವಿಸ್ತಾರವಾಗಿ ತಿಳಿಸುತ್ತಾನೆ. ಅನಂತರ ಸೀತಾದೇವಿಯು ಕೊಟ್ಟಿದ್ದ ಆ ಚೂಡಾಮಣಿಯನ್ನು ಆಂಜನೇಯನು ಶ್ರೀರಾಮನ ಕೈಗಳಲ್ಲಿ ಇಟ್ಟು ಎಲ್ಲ ವಿಚಾರಗಳನ್ನು ನಿವೇದಿಸುತ್ತಾನೆ. ಏತದೇವ ಮಯ್ಯಾಖ್ಯಾತಂ ಸರ್ವಂ ರಾಘವ ಯತ್ತದಾ ಸರ್ವತಾ ಸಾಗರ ಜಲೇ ಸಂತಾರಾ ಪ್ರವಿಧೀಯತಾಂ. ಪ್ರಭು ಶ್ರೀರಾಮನೇ, ನಾನು ನಿಮಗೆ ಎಲ್ಲ ವಿಚಾರಗಳನ್ನು ಯಥಾವತ್ ತಿಳಿಸಿದ್ದೇನೆ. ಇನ್ನು ಸಾಗರಕ್ಕೆ ಸೇತುವೆಯನ್ನು ನಿರ್ಮಿಸುವಂಥವನಾಗು ಎಂದು ಆಂಜನೇಯನು ಶ್ರೀರಾಮನಿಗೆ ಹೇಳುತ್ತಾನೆ. ಆಗ ಶ್ರೀರಾಮನು ಆಂಜನೇಯನು ಕೊಟ್ಟ ಆ ಚೂಡಾಮಣಿಯನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡಾಗ ಅವನ ಮನಸ್ಸಿನಲ್ಲಿ ಉಂಟಾದ ಭಾವನೆಗಳನ್ನು ಈ ಮೇಲಿನ ಶ್ಲೋಕಗಳಿಂದ ಸುಗ್ರೀವನೊಂದಿಗೆ ಹಂಚಿಕೊಳ್ಳುತ್ತಾನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಃ.